ಎಲ್ಲರಿಗೂ ನಮಸ್ಕಾರ. Notesjunction YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈಗಾಗಲೇ ತಮಗೆ ತಿಳಿದಿರುವಂತೆ ನಾವು 6ರಿಂದ 10ನೇ ತರಗತಿಯವರೆಗಿನ ಪಠ್ಯಕ್ರಮದ ಸೀರೀಸ್ ಅನ್ನು ಮಾಡ್ತಾ ಇದ್ದೇವೆ. ಈ ಸೀರೀಸ್ನಲ್ಲಿ ನಾವು ನಿಮಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾದ ನೋಟ್ಸ್ ಅನ್ನು ನೀಡುತ್ತಿದ್ದೇವೆ. ಸೊ ಆದಷ್ಟು ಈ ವಿಡಿಯೋನ ಎಲ್ಲರೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತಿನ ತರಗತಿಯನ್ನು ಶುರು ಮಾಡೋಣ. ಇವತ್ತಿನ ತರಗತಿಯಲ್ಲಿ ನಾವು 7ನೇ ತರಗತಿಯ 10ನೇ ಅಧ್ಯಾಯವಾದ ಕೇಂದ್ರ ಸರ್ಕಾರದ ಕುರಿತು ನೋಡೋಣ. ಮೊದಲನೇದಾಗಿ ಸರ್ಕಾರದ ಅರ್ಥದ ಕುರಿತು ನೋಡೋಣ. ಸರ್ಕಾರ ಎಂದರೆ ದೇಶಕ್ಕಾಗಿ ಕಾನೂನು ಮಾಡುವ, ದೇಶವನ್ನು ನಡೆಸುವ ಮತ್ತು ನ್ಯಾಯ ನೀಡುವ ವ್ಯವಸ್ಥೆಯಾಗಿದೆ. ಕೇಂದ್ರ ಸರ್ಕಾರದ ಬಗ್ಗೆ ನೋಡೋಣ. ಇಡೀ ಭಾರತ ದೇಶವನ್ನು ಆಳುವ ಸರ್ಕಾರವೇ ಕೇಂದ್ರ ಸರ್ಕಾರವಾಗಿದೆ ಹಾಗೂ ಕೇಂದ್ರ ಸರ್ಕಾರವನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ನಿಯಂತ್ರಿಸುತ್ತದೆ. ಈಗ ಸರ್ಕಾರದ ಮೂರು ಪ್ರಮುಖ ಅಂಗಗಳ ಕುರಿತು ನೋಡೋಣ. ಮೊದಲನೇ ಅಂಗ ಶಾಸಕಾಂಗ. ಶಾಸಕಾಂಗವು ಕಾನೂನುಗಳನ್ನು ರಚಿಸುತ್ತದೆ. ಎರಡನೇ ಅಂಗ ಕಾರ್ಯಾಂಗ. ಕಾರ್ಯಾಂಗವು ಕಾನೂನುಗಳನ್ನು ಜಾರಿಗೆ ತರುತ್ತದೆ ಹಾಗೂ ದೇಶವನ್ನು ಆಳ್ವಿಕೆ ಮಾಡುತ್ತದೆ. ಮೂರನೇ ಅಂಗ ನ್ಯಾಯಾಂಗ. ಇದು ಕಾನೂನುಗಳ ಪ್ರಕಾರ ನ್ಯಾಯವನ್ನು ಒದಗಿಸುತ್ತದೆ. ಈಗ ನಾವು ಕೇಂದ್ರ ಸರ್ಕಾರದ ಶಾಸಕಾಂಗದ ಕುರಿತು ನೋಡೋಣ. ಕೇಂದ್ರ ಶಾಸಕಾಂಗವನ್ನು ಸಂಸತ್ತು ಎಂದು ಕರೆಯಲಾಗುತ್ತದೆ. ಸಂಸತ್ತಿಗೆ ಎರಡು ಸದನಗಳಿವೆ, ಲೋಕಸಭೆ ಹಾಗೂ ರಾಜ್ಯಸಭೆ. ಲೋಕಸಭೆಯಲ್ಲಿ ಜನರಿಂದ ನೇರವಾಗಿ ಆಯ್ಕೆಯಾದ ಸದಸ್ಯರು ಇರುತ್ತಾರೆ ಹಾಗೂ ರಾಜ್ಯಸಭೆಯಲ್ಲಿ ರಾಜ್ಯಗಳಿಂದ ಆಯ್ಕೆಯಾದ ಸದಸ್ಯರು ಇರುತ್ತಾರೆ. ಈಗ ಕಾರ್ಯಾಂಗದ ಕುರಿತು ನೋಡೋಣ. ಕಾರ್ಯಾಂಗದ ಮುಖ್ಯಸ್ಥರ ಬಗ್ಗೆ ನೋಡೋಣ. ರಾಷ್ಟ್ರಪತಿ ಹಾಗೂ ಪ್ರಧಾನಮಂತ್ರಿ ಮತ್ತು ಮಂತ್ರಿಗಳು. ಈಗ ನ್ಯಾಯಾಂಗದ ಬಗ್ಗೆ ನೋಡೋಣ. ನ್ಯಾಯಾಂಗದ ಉಚ್ಚ ಸ್ಥಾನ ಸುಪ್ರೀಂ ಕೋರ್ಟ್ ಆಗಿದೆ ಹಾಗೂ ನ್ಯಾಯಾಧೀಶರು ಸಂವಿಧಾನದ ಪ್ರಕಾರ ನ್ಯಾಯ ತೀರ್ಮಾನವನ್ನು ಮಾಡುತ್ತಾರೆ. ಈಗ ಸಂವಿಧಾನದ ಬಗ್ಗೆ ನೋಡೋಣ. ಭಾರತೀಯ ಆಡಳಿತ ವ್ಯವಸ್ಥೆ ಭಾರತದ ಸಂವಿಧಾನದ ಆಧಾರದ ಮೇಲೆ ನಡೆಯುತ್ತದೆ. ದೇಶದಲ್ಲಿ ದೇಶದಲ್ಲಿ ಚುನಾವಣಾ ವ್ಯವಸ್ಥೆ ತುಂಬ ಮುಖ್ಯವಾಗಿದೆ. ಅದರ ಕುರಿತು ಪ್ರಮುಖ ಅಂಶಗಳನ್ನು ನೋಡೋಣ. 18 ವರ್ಷ ಮೇಲ್ಪಟ್ಟವರು ಮತ ಹಾಕುವ ಹಕ್ಕನ್ನು ಹೊಂದಿರುತ್ತಾರೆ ಹಾಗೂ ಲೋಕಸಭೆ ಸದಸ್ಯರು 5 ವರ್ಷಕ್ಕೆ ಆಯ್ಕೆಯಾಗುತ್ತಾರೆ. ಈಗ ಈ ಅಧ್ಯಾಯದ ಕುರಿತಾದ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಭಾರತ ಗಣರಾಜ್ಯದ ಅತ್ಯುನ್ನತ ಅಧಿಕಾರಿ ಯಾರು? ಉತ್ತರ ರಾಷ್ಟ್ರಪತಿ. ಎರಡನೇ ಪ್ರಶ್ನೆ, ಸಂಸತ್ತಿನ ಎರಡು ಸದನಗಳು ಯಾವುವು? ಲೋಕಸಭೆ ಮತ್ತು ರಾಜ್ಯಸಭೆ.
ಮೂರನೆಯ ಪ್ರಶ್ನೆ, ಸಂಸತ್ತಿನ ಕೆಳಮನೆಯನ್ನು ಡ್ಯಾಶ್ ಎನ್ನುತ್ತಾರೆ. ಉತ್ತರ, ಲೋಕಸಭೆ ಎನ್ನುತ್ತಾರೆ. ನಾಲ್ಕನೆಯ ಪ್ರಶ್ನೆ, ರಾಜ್ಯಸಭೆಯ ಸದಸ್ಯರ ಅಧಿಕಾರ ಅವಧಿ? ಉತ್ತರ, 6 ವರ್ಷ. ಸೊ ಇದಾಗಿತ್ತು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.